ಹಲೋ ವೀಕ್ಷಕರೇ, welcome back to our channel Kanasu ಕಿಚನ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ಬನ್ನಿ, ಇವತ್ತಿನ ದಿನ ನಾನು ನಿಮಗೆ ನುಗ್ಗೆ ಸೊಪ್ಪಿನ ಸಾರು ಜೊತೆಗೆ ಹುಳ್ಳಿಕಾಳನ್ನು ಹಾಕಿ ಮಾಡ್ಕೊಂಡಿರುವಂತಹ ನುಗ್ಗೆ ಸೊಪ್ಪಿನ ಬಸ್ಸಾರನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಸ್ವಲ್ಪ ಕೂಡ ಸೊಪ್ಪಿನ ಸಾರು ಕಹಿ ಬರೋದಿಲ್ಲ. ಕಹಿ ಬರುತ್ತೆ ಅಂತಾರೆ ಕೆಲವರು, ಸ್ವಲ್ಪ ಕೂಡ ಕಹಿ ಬರ್ದಲೇ ಇರೋ ರೀತಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಹುಳ್ಳಿಕಾಳನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಯಾವ ರೀತಿ ಅಂದರೆ, ನಾವು ತಿನ್ನೋದಕ್ಕೆ ಹುಳ್ಳಿಕಾಳನ್ನು ಹುರ್ಕೋತೀವಿ. ಈ ನೀರೆಸರು ಏನಾದರೂ ಸೈಡ್ ಡಿಶ್ಶಿಗೋಸ್ಕರ ಅಂತ ಹೇಳಿ ಹುಳ್ಳಿಕಾಳನ್ನು ಹುರ್ಕೋತಾ ಇದ್ವಿ ಫಸ್ಟೆಲ್ಲ. ಆ ರೀತಿ ಕ್ಲೀನಾಗಿ ತಿನ್ನೋವಾಗ ಕಟ್ಟಿ ಕಟ್ಟಿ ಅನ್ನಬೇಕು, ಅದು ಸಿಡಿತಾ ಇರುತ್ತೆ. ಹುರಿದಷ್ಟು ಚೆನ್ನಾಗಿ, ಎಷ್ಟು ಚೆನ್ನಾಗಿ ಹುರಿದಿರ್ತೀರೋ ಅಷ್ಟು ಪಟ ಪಟ ಅಂತ ಸಿಡಿತಾ ಇರುತ್ತೆ. ಅಲ್ಲಿಯವರೆಗೂ ಕೂಡ ನೀವು ಹುಳ್ಳಿಕಾಳನ್ನು ಈ ರೀತಿ ಫಸ್ಟು ಹುರ್ಕೋಬೇಕಾಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಕಲರ್ ಎಷ್ಟು ಚೇಂಜ್ ಆಗಿದೆ. ಈ ರೀತಿಯಾಗಿ ಹುರ್ಕೊಂಡಿದ್ದ ನಂತರ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ ಈಗ ಅದಕ್ಕೆ. ನಂತರ ಇಲ್ಲಿ ಕ್ಲೀನಾಗಿ ಬಿಡಿಸಿಟ್ಟಿರುವಂತಹ ನುಗ್ಗೆ ಸೊಪ್ಪನ್ನು ಒಂದ್ಸಲ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೆ, ಆ ನುಗ್ಗೆ ಸೊಪ್ಪನ್ನು ಕೂಡ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಕೆಲವರು ನುಗ್ಗೆ ಸೊಪ್ಪು ತುಂಬ ಕಹಿ ಬರುತ್ತೆ ಸಾಂಬಾರು ಅಂತ ಹೇಳ್ತಾರೆ. ಏನಿಲ್ಲ, ಸೊಪ್ಪನ್ನು ಸೋಸ್ಕೊಳ್ಳುವಾಗ ನೆಲದ ಮೇಲೆ ಹಾಕಬೇಡಿ ಅಷ್ಟೇ. ಒಂದು ಪೇಪರ್ ಅಥವಾ ಒಂದು ನ್ಯೂಸ್ ಪೇಪರ್ ಅಥವಾ ಒಂದು ಪ್ಲೇಟಿನ ಮೇಲೆ ಸೊಪ್ಪನ್ನು ಬಿಡಿಸಿ ಹಾಕ್ಕೊಳ್ಳಿ. ತಂದು ಅಷ್ಟೇ ನೆಲಕ್ಕೆ ಸೊಪ್ಪನ್ನು ಇಟ್ಕೋಬೇಡಿ, ನೆಲಕ್ಕೆ ಇಟ್ಕೊಂಡ್ರೆ ಕಹಿ ಬರುತ್ತೆ, ಅದಕ್ಕೋಸ್ಕರ. ನಂತರ ಒಂದು ಟೊಮೊಟೊ, ಒಂದು 3 ಹಸಿರು ಮೆಣಸಿನ್ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು 3 ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. 3 ವಿಷಲ್ ಕೂಗಿದ್ರೆ ಸಾಕು, ಹುಳ್ಳಿಕಾಳು ಬೆಂದೋಗುತ್ತೆ. ಯಾಕೆಂದರೆ ಆಲ್ರೆಡಿ ನಾವು ಫಸ್ಟೇ ಹುಳ್ಳಿಕಾಳನ್ನು ಫ್ರೈ ಮಾಡ್ಕೊಂಡಿದ್ದೀವಿ. ಈ ರೀತಿ ಫ್ರೈ ಮಾಡೋದ್ರಿಂದ ತುಂಬ ಬೇಗ ಹುಳ್ಳಿಕಾಳು ಬೆಂದೋಗುತ್ತೆ. ನೆಕ್ಸ್ಟ್ ನಾನೀಗ ಇಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು 15 ಎಷ್ಟಷ್ಟು ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಂತರ ಈಗ ನೋಡೋಣ ಬನ್ನಿ, ಹುಳ್ಳಿಕಾಳು 3 ವಿಷಲ್ ಆಗಿದೆ ನೋಡಿ. ಕ್ಲೀನಾಗಿ ಹುಳ್ಳಿಕಾಳು ಎಷ್ಟು ಚೆನ್ನಾಗಿ ಬೆಂದಿದೆ. ಈ ರೀತಿ ಟ್ರೈ ಮಾಡಿ ಒಂದ್ಸಲ. ಹುಳ್ಳಿಕಾಳು ಎಷ್ಟು 5-6 ವಿಷಲ್ ಹೊಡ್ಸಿದ್ರು ಒಂದೊಂದ್ಸಲ ಹುಳ್ಳಿಕಾಳು ಬೆಂದೇ ಇರೋದಿಲ್ಲ. ಈ ರೀತಿ ಹುರ್ಕೊಂಡು ಒಂದು 3 ವಿಷಲ್ ಹೊಡ್ಸ್ಕೊಂಡ್ರೆ ಸಾಕು, ಹುಳ್ಳಿಕಾಳು ತುಂಬ ಚೆನ್ನಾಗಿ ಬೆಂದೋಗುತ್ತೆ. ನಂತರ ನಾನೇನು ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿನ ಅದರಲ್ಲಿ ಬೇಯಿಸೋದಕ್ಕೆ ಹಾಕಿದ್ದೆ ನೋಡಿ, ಅದನ್ನು ಕೂಡ ಖಾರಕ್ಕೆ ಹಾಕೋತಾ ಇದ್ದೀನಿ ರುಬ್ಬೋದಕ್ಕೆ. ಮತ್ತು ಒಂದು 2 ಸೌಟಷ್ಟು ಹುಳ್ಳಿಕಾಳು ಮತ್ತು ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಇದು ನೀರು ಮತ್ತು ಸೊಪ್ಪನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಆಯಿಲು, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿಯನ್ನು ಇಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ನೀವು ಕರಿಬೇವಿದ್ರೆ ಕರಿಬೇವನ್ನು ಯೂಸ್ ಮಾಡ್ಬೋದು. ಈಗ ಕ್ಲೀನಾಗಿ ಒಂದ್ಸಲ ಒಗ್ಗರಣೆ ಕ್ಲೀನಾಗಿ ಈರುಳ್ಳಿ ಎಲ್ಲ ಬೆಂದ ನಂತರ ನಾನೇನು ಖಾರವನ್ನು ರುಬ್ಬಿ ರೆಡಿ ಮಾಡಿಟ್ಕೊಂಡಿದ್ದೆ ಅಲ್ವಾ, ಆ ಖಾರವನ್ನು ಹಾಕೋಬೇಕಾಗತ್ತೆ. ರುಬ್ಬಿರುವಂತಹ ಖಾರವನ್ನು ಹಾಕೋತಾ ಇದ್ದೀನಿ ನೋಡಿ. ಈ ರೀತಿ ಕ್ಲೀನಾಗಿ ಖಾರವನ್ನು ಹಾಕ್ಕೊಂಡು ನೆಕ್ಸ್ಟ್ ನಾನೇನು ಸೊಪ್ಪು ಮತ್ತು ಕಾಳನ್ನು ಬೇಯಿಸಿ ಸಪ್ರೇಟ್ ಮಾಡಿ ಇಟ್ಕೊಂಡೆ ನೋಡಿ, ಆ ನೀರನ್ನು ಇಲ್ಲಿ ಹಾಕೋತಾ ಇದ್ದೀನಿ. ಸೊಪ್ಪು ಮತ್ತು ಕಾಳನ್ನು ಬೇಯಿಸಿರುವಂತಹ ನೀರನ್ನೇ ಪುನಃ ಸಾಂಬಾರಿಗೆ ಇಲ್ಲಿ ಹಾಕೋತಾ ಇದ್ದೀನಿ. ನಿಮಗೆ ನೋಡಿಕೊಂಡು ಎಷ್ಟು ತೆಳು ಬೇಕು ಅಷ್ಟು ಮಾಡ್ಕೊಳ್ಳಿ. ಈಗ ಪುನಃ ನಾನು ಮತ್ತೆ ಸಾಲ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಟೇಸ್ಟ್ ನೋಡಿ ಸಾಲ್ಟನ್ನು ಹಾಕ್ಕೊಳ್ಳಿ, ಯಾಕೆಂದರೆ ಸೊಪ್ಪು ಬೇಯುವಾಗ ಕೂಡ ನಾವು ಹಾಕ್ಕೊಂಡಿರ್ತೀವಿ. ಈಗ ಸಾಂಬಾರು ಕುದೀತಾ ಇದೆ. ಹುರುಳಿಕಾಳು ಮತ್ತು ನುಗ್ಗೆ ಸೊಪ್ಪಿನ ಸಾಂಬಾರು ರೆಡಿಯಾಗಿದೆ. ನಂತರ ಕಾಳನ್ನು ಒಗ್ಗರಣೆ ಹಾಕೋತಾ ಇದ್ದೀನಿ. ಸೊಪ್ಪು ಮತ್ತು ಕಾಳನ್ನು ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದೆರಡು ನಿಮಿಷ ಆನಿಯನ್ ಬೇಯೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಏನೂ ಬೇಕಾಗೋದಿಲ್ಲ. ಈಗ ಆಲ್ಮೋಸ್ಟು ಈರುಳ್ಳಿ ಎಲ್ಲ ಬೆಂದಿದೆ ನೋಡಿ. ನಾನು ಈ ಟೈಮ್ನಲ್ಲಿ ಒಂದೇ ಒಂದು ಪಿಂಚ್ ಸಾಲ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸೊಪ್ಪು ಹಾಕಿದ ನಂತರ ಸಾಲ್ಟನ್ನು ಸೇರಿಸ್ಕೊಂಡ್ರೆ ಅಲ್ಲಿ ಇಲ್ಲಿ ಉಪ್ಪು ಸಿಗ್ತಾ ಇರುತ್ತೆ ಬಾಯಿಗೆ, ಸೊಪ್ಪೊಳಗೆ ಕ್ಲೀನಾಗಿ ಕಳ್ಳೋಗೋದಿಲ್ಲ. ಸೊ ಹಾಗಾಗಿ ನಾನು ಈಗಲೇ ಒಂದು ಪಿಂಚಷ್ಟಷ್ಟೇ ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ. ಕಾಳಿಗೆ ಆಲ್ರೆಡಿ ಸಾಲ್ಟ್ ಹಾಕಿರೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ ಕಾಳು ಮತ್ತು ಸೊಪ್ಪನ್ನು ಸೇರಿಸ್ಕೊಂಡು ತೆಂಗಿನ ತುರಿಯನ್ನು ಮೇಲ್ಗಡೆ ಉದುರಿಸ್ಕೊಂಡು ಕ್ಲೀನಾಗಿ ಫ್ರೈ ಮಾಡಿಕೊಂಡ್ರೆ ಸೊಪ್ಪಿನ ಕಾಳು ಕೂಡ ರೆಡಿ ಆಯಿತು. ನೋಡಿದ್ರಿ ಅಲ್ವಾ ಎಷ್ಟು ಸಿಂಪಲ್ಲಾಗಿ ನುಗ್ಗೆ ಸೊಪ್ಪಿನ ಸಾರು ರೆಡಿ ಆಯಿತು ಅಂತ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.